ಬ್ರೋ ಹೆಸರು ದೀಪಕ್ ಧ್ರುವ್ ಅಂತ. ಇವರು ಇಲ್ಲೇ ಕೆಲಸ ಮಾಡ್ತಾರೆ, post master. Couch surfing app through ನನಗೆ ಗೊತ್ತಾಗಿದ್ದು. ಸೊ ಇವ್ರದ್ದೇ ಮನೇಲಿದ್ದೀನಿ. ಇವ್ರ ಮನೆ ಕಿಚನ್ ತೋರಿಸ್ತೀನಿ. ಇದು ಕಿಚನು. ಇಲ್ಲೇ ಅಡುಗೆ ಮಾಡ್ಕೋತಿದ್ದೆ ಅವಾಗವಾಗ. ಇನ್ಸ್ಟಾಗ್ರಾಮ್ ನೋಡೋರಿಗೆ ಎಲ್ರಿಗೂ ಗೊತ್ತಿರುತ್ತೆ. ಹುಡುಗರು ಬ್ಯಾಚುಲರ್ಸು. ಮತ್ತು ಕೇರಳ ಹುಡುಗರು ಬಂದಿದ್ರಲ್ಲ, ಸೊ ಅವ್ರ ಜೊತೆ ಸೇರಿಕೊಂಡು ರಾತ್ರಿ camping ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀವಿ. ಇದು ಅವ್ರ ಗಾಡಿ ನೋಡ್ರಿ, ಡ್ಯೂಕ್ ಮೇಲೆ ಹೆಂಗೆ ಸೆಟಪ್ ಮಾಡಿದ್ದಾರೆ, ಎಕ್ಸ್ಟ್ರಾ ಕ್ಯಾರಿಯರ್ ಹಾಕಿ ಸೆಟಪ್ ಮಾಡೋರೆ. ಇದು ಡೆಕತ್ಲಾನ್ದು ಲಾಕು. Decathlon not Amazon Decathlon ಉಂಡು same type.
Not a Decathlon, Amazon. ആ ആ We are purchase in Amazon.
Okay,
Helmet lock.
Helmet lock.
ആ
ಹಾಂ, ಇವ್ರ ಹತ್ರನೂ ಟೆಂಟ್ ಇದೆ ಬ್ರೋ. ಇದು 10 ಡಿಗ್ರಿ ಅಬ್ಬೋ ನೀ -10 ಡಿಗ್ರಿ.
ആ നോർമൽ 10 ഡിഗ്രി.
ಹಾಂ, ನಾರ್ಮಲ್ 10 ಡಿಗ್ರಿ ಇತ್ತ.
ആ നോർമൽ 10 ഡിഗ്രി വന്ന് ಬೇಡ.
ಓ
10 ഡിഗ്രി
10 ಡಿಗ್ರಿ ಇಲ್ಲೇ. ಇದು 10 ಡಿಗ್ರಿ ಸ್ಲೀಪಿಂಗ್ ಬ್ಯಾಗು ನೋಡಿ ಎಷ್ಟು ದೊಡ್ಡದಿದೆ ಯಪ್ಪ. ಇದ್ರ ಉಂಡು ಅಣ್ಣ ಮೈನಸ್ ಎತ್ರ ಉಂಡು
മൈനസ് കുറച്ചുകൂടെ ചെറുതാ.
ಚಾರದ
ആ കാരണം ഈസി ടു ആക്സസ് എന്നുള്ള രീതിയിൽ അവർ ഉണ്ടാക്കി പ്രിപ്പയർ ചെയ്ത്.
ಪ್ರಿಪೇರ್ ಚೇದ. ಓಕೆ,
ഇത് കുറച്ചുകൂടെ വലുതാണ്.
ಇದು 10 ಡಿಗ್ರಿದು, ನನ್ನ ಹತ್ರ ಇದು 20 ಡಿಗ್ರಿದು. ಸೊ 10 ಡಿಗ್ರಿದು ಸ್ವಲ್ಪ ದಪ್ಪ ಇದೆಯಪ್ಪ 20 ಡಿಗ್ರಿಗಿಂತ.
ആ പക്ഷേ 20 ഡിഗ്രിയുടേത് ചെറുതാണ്.
ಚಾರದ
ആ കാരണം ഓൾമോസ്റ്റ് നമ്മളുടെ കയ്യിൽ 20 ഡിഗ്രി ഇരിക്കുന്നുണ്ട്.
ಇಂದ ರಂಡಿರ್ಗ.
ഇനി 20 ഡിഗ്രി നമ്മൾ 2018-ല് K2K പോയപ്പോൾ 10 ഡിഗ്രി അല്ല 20 ഡിഗ്രിയുടെ സ്ലീപ്പിംഗ് ബാഗാണ് മേടിച്ചത്.
ಓಕೆ, ಹಾಂ, 2018ರಲ್ಲಿ ಕೇರಳ ಟು ಕಾಶ್ಮೀರ ಹೋದ, ಅದ ಕೇರಳ ಟು ಕಾಶ್ಮೀರ ಇಲ್ಲ ಕೇರಳ ಟು ಕಾಶ್ಮೀರ ಹೋದಾಗ ಅವರು ತೊಗೊಂಡಿರುವಂತೆ ಇದು ಸ್ಲೀಪಿಂಗ್ ಬ್ಯಾಗ್ ಅದು ಒಳಗಿದೆ.
കേരള ടു കാശ്മീർ.
ಇದು 2018 ಮಾಡಲ್ ಈ ಥರ ಇದೆ, ಬಟ್ ಇವಾಗ ಈ ಥರ ಇಲ್ಲ. ಇವಾಗ 10 ಡಿಗ್ರಿ ಸ್ಲೀಪಿಂಗ್ ಬ್ಯಾಗ್ ಬೇರೆ ಥರ ಇದೆ. ಸ್ಲೀಪಿಂಗ್ ಬ್ಯಾಗ್ ಅಂದರೆ ಭಾಳಷ್ಟು ಜನಕ್ಕೆ ಗೊತ್ತಿರೋಲ್ಲ. ನಾವು ಮಲ್ಕೊಳ್ಳೋದು ಬೇಕಾದ್ರೆ ಇದ್ರೊಳಗೆ ಮಲ್ಕೋಬೋದು, ಕೆಳಗಡೆ ಒಂದು ಮ್ಯಾಟ್ ಹಾಸ್ಕೊಂಡು. ಅದಕ್ಕೆ ನಾವು ಸ್ಲೀಪಿಂಗ್ ಬ್ಯಾಗ್ ಅಂತ ಕರಿತೀವಿ. ಸೊ ಇದೆಲ್ಲ ಡೆಕತ್ಲಾನಲ್ಲಿ ಸಿಗುತ್ತೆ. ನನ್ನ ಹತ್ರ ಇರೋದು 10 ಡಿಗ್ರಿ ತೋರಿಸ್ತೀನಿ ನಿಮಗೆ. ಇದಕ್ಕೆ ಇವಾಗ ಎಕ್ಸ್ಟ್ರಾ ಕವರ್ ಕೊಟ್ಟಿದ್ದಾನೆ ನೋಡಿ, ಇದು ಎಕ್ಸ್ಟ್ರಾ ಕವರ್ ಇದೆ ನನ್ನ ಹತ್ರ. ಬಟ್ ಇವ್ರ ಹತ್ರ ಹಾಗಿಲ್ಲ, ಬರೀ ಎಲಾಸ್ಟಿಕ್ ಹಾಕಿ ಮಾಡಿದ್ದಾನೆ. ಇದು ಕೂಡ ಕೇಶ್ವ, ಇದು ಕೂಡ ಕೇಶ್ವದೇ ಬ್ರ್ಯಾಂಡು. ನಂದು ಕೇಶ್ವನೇ ಅನ್ಕೋತೀನಿ. ಸೊ ಹೀಗೆ ನೋಡಿ, ಮಾಡಲೆಲ್ಲ ಚೇಂಜ್ ಮಾಡ್ತಿರ್ತಾರೆ, ಒಂದೇ ಬ್ರ್ಯಾಂಡ್ ಆದರೂ ಮಾಡಲ್ ಚೇಂಜ್. ಸೊ ಇಲ್ಲಿ ಹಳ್ಳಿ ವಾತಾವರಣ ಹೇಗಿರುತ್ತೆ ಅಂದರೆ, ಪರ್ಟಿಕ್ಯುಲರ್ ಛತ್ತೀಸ್ಗಢದಲ್ಲಿ ಬರೀ 10 ಅಡಿಗೆ ನೀರು ಸಿಕ್ಬಿಡುತ್ತೆ. ಇಲ್ಲಿ ನೋಡಿ, ಬರೀ ಎರಡೇ ಎರಡು ಸಲ ಕೈ ಪಂಪ್ ಮಾಡಿದ್ರೆ ಸಾಕು, ನೀರು ಬರುತ್ತೆ.
ಒಂದೇ ಸಲಕ್ಕೆ ಬಂತು, ನಾ ಎರಡು ಸಲ ಅಂದ್ಕೊಂಡಿದ್ದೆ, ಒಂದೇ ಸಲಕ್ಕೆ ಬರುತ್ತೆ. ಅಷ್ಟು ಮೇಲ್ಗಡೆ ಇರುತ್ತೆ ಇಲ್ಲಿ ನೀರು. ಸೊ ನನ್ನ ಕೈಲಿ ಇವಾಗ ಟ್ರೈಪೋಡು, ಈ ಟ್ರೈಪೋಡ್ ಇಟ್ಬಿಟ್ಟೆ ರೆಕಾರ್ಡ್ ಮಾಡೋದು. ತುಂಬ ಜನ ಕೇಳ್ತಿರ್ತಾರೆ ಹೆಂಗೆ ರೆಕಾರ್ಡ್ ಮಾಡ್ತೀರಾ, ಹೆಂಗೆ ರೆಕಾರ್ಡ್ ಮಾಡ್ತೀರಾ ಅಂತ. ಟ್ರೈಪೋಡ್ಸ್ ಇರುತ್ತೆ, ಸೊ ಟ್ರೈಪೋಡಲ್ಲೇ ರೆಕಾರ್ಡ್ ಮಾಡೋದು. ಸದ್ಯಕ್ಕೆ ಪಾತ್ರೆ ತೊಳಿಬೇಕು. ಪಾತ್ರೆ ತೊಳೆದ್ಬಿಟ್ಟು ಅಲ್ಲಿ ಸ್ವಲ್ಪ ಏನೋ ಬೈಗೆ ಹೊಟ್ಟೆ ಹಸಿದೆಯಂತೆ, ಕೊಟ್ಟರೆ ಅಡುಗೆ ಮಾಡಿಕೊಡ್ತಾನೆ, ಚೆನ್ನಾಗಿ ತಿಂದ್ಬಿಟ್ಟು ನೆಕ್ಸ್ಟು ರಾತ್ರಿ ಪ್ಲ್ಯಾನ್ ಮಾಡೋದು. ಸೊ ಇಲ್ಲಿ ಬಟ್ಟೆ ವಾಶ್ ಮಾಡ್ತಿದ್ದಾರೆ ಹುಡುಗರು, ಇಲ್ಲೇ ಸ್ನಾನನೂ ಮಾಡ್ತಾರೆ. ನಾನು ದಿನ ಇಲ್ಲೇ ಸ್ನಾನ ಮಾಡ್ತಿದ್ದೆ, ಬೆಳಗ್ಗೆ ಮಾಡೋಗಿದ್ದೆ, ಅದಕ್ಕೆ ಇವಾಗ ಮಾಡ್ತಿಲ್ಲ. ನೋಡ್ರಿ, ಅದು ಅಡ್ಡೆ ಇದೆಯಲ್ಲ, ಅದೇ ಅಡ್ಡೆಯಲ್ಲೇ ಇಲ್ಲಿ ಜನ ನೀರು ತಗೊಂಡೋಗೋದು. ಇಲ್ಲಿಂದ ನೀರನ್ನ ಪಂಪ್ ಮಾಡ್ಕೊಂಬಿಟ್ಟು ಅಡ್ಡೆಯಲ್ಲಿ ತಗೊಂಡು ಮನೆಗೆ ಹೋಗ್ತಾರೆ. ನಾವು ಅದಕ್ಕೆ ಅಡ್ಡೆ ಅಂತೀವಿ, ನಿಮ್ಮ ಏರಿಯಾದಲ್ಲಿ ಏನಂತೀರ ಅಂತ ಕಮೆಂಟ್ ಮಾಡಿರಿ. ನೋಡಿ, ಇಲ್ಲಿರೋ ದನಗಳಿಗೆ ಮೂಗ್ದಾರನೂ ಹಾಕಿರಲ್ಲ ಮತ್ತು ಹಗ್ಗನೂ ಕಟ್ಟಿರಲ್ಲ. ಬರ್ತಿದ್ದಾವೆ ಒಂದೊಂದೇ ಗ್ಯಾಂಗೇ ಬರ್ತಿದೆ ಇಲ್ಲಿ, ಕಾಣಿಸ್ತಿದೆಲ್ಲ. ಒಂದಕ್ಕೂ ಮೂಗ್ದಾರನಿಲ್ಲ, ಏನಿಲ್ಲ. ಬೆಳಗ್ಗೆ ಹೊಡ್ಕೊಂಡು ಹೋಗ್ತಾರೆ, ಸಂಜೆ ಹೊಡ್ಕೊಂಬರ್ತಾರೆ. ಸೊ ಇಲ್ಲಿ ಜನ ಏನಪ್ಪ ಅಂತಂದರೆ ಹಸುಗಳನ್ನ ತುಂಬ ಆರಾಧಿಸ್ತಾರೆ. ಹಾಯ್ ಹಾಯ್ ಬೋಲೋ ಬೈ, ಕ್ಯಾ ನಾಮ್ ತುಮಾರ? ಹಾಂ, ನಾಮ್ ನೈ. ಇಲ್ಲಿ ಹೆಂಗಿರುತ್ತೆ ಅಂತಂದರೆ, ಸ್ನಾನ ಮಾಡ್ತಿರ್ತೀವಿ, ಬಕೆಟಲ್ಲಿ ನೀರು ಕಲೆ ಬಿಡುತ್ತೆ. ಅವಾಗ ಮತ್ತೊಂದ್ಸಲ ಬಂದು ನೀರು ಜಕ್ಕೊಂಡು ಮತ್ತೆ ಸ್ನಾನ ಮಾಡೋದು. ನೋಡ್ರಿ, ನನ್ನ ಸೈಕಲ್ ಇಷ್ಟು ದಿನ ಇಟ್ಟಿದ್ದೀನಿ, ಒಬ್ನಾರು ನೋಡೋಕೆ ಬಂದವನ, ಬೈಕ್ ಬಂದಿರೋದಕ್ಕೆ ಇವರೆಲ್ಲ ನೋಡೋಕೆ ಬಂದವ್ರೆ. ಹಾಂ, ಆಗ ಅವರು ಬಂದಾರೆ. ಬೈಕ್ ಹೋನ ತುಮ್ಕೋ.
ये बाट देखा, ये बाट फोटो खिंचवा।
ಇನ್ನು ಇವ್ರು ನಮ್ಮ ಕುಕ್ಕು, ಇವ್ರು ಅಡುಗೆ ಮಾಡ್ಕೊಡೋದು ನಮಗೆಲ್ಲ. ಬೈ ಅಭಿ ಭೂಕ್ ಲಗ್ ರೇ ಬೈ, ಥೋಡಾ ಖಾನಾ ಬನಾವ್.
हाँ, भूख लग रहा है। मेरे को नहीं आता है, मेरे को नहीं आता है।
ಹಾಂ, ನಾಟಕ ಮಾಡ್ದವನ ಅಣ್ಣ, ನಮ್ಗೆ ಊಟ ಮಾಡ್ಕೊಡೋದು ಅವರೇ.
कहूँ तक बदतर है कि पहली बार है बदतर।
ನೋಡಿ, ನಮ್ಮ ಕುಕ್ಕು
ओकर फर्स्ट टाइम में ना अच्छा बार बार आबे तो नहीं हुआ है।
ಅಡುಗೆ ಮಾಡ್ತವ್ರೆ. ಕ್ಯಾ ಕರ್ತೆ ಅಭಿ? ಓ ಬೆಂಡಿ ಕರ್ತೆ.
भिंडी करता है, भिंडी।
तो फर्स्ट टाइम ओकर से भी चना
दस पर सभी ठीक लगा,
हाँ सभी ठीक लगा, रात ठीक लगा।
ये ठीक नहीं लगा।
तुम ठीक नहीं लगा, क्या हो गई? ರಾತ್ರಿ ಮಾಡಿಕೊಟ್ಟಿದ್ದು ಚೆನ್ನಾಗಿತ್ತು ಅಂತ ಕೇಳಿದ್ರು, ನನಗೆ ಚೆನ್ನಾಗಿತ್ತು ಅಂದೆ, ಬಟ್ ಇವ್ರಿಗೇನೋ ಚೆನ್ನಾಗಿರ್ಲಿಲ್ವಂತೆ. ಅದು ಬೇರೆ ಬೇರೆ ಇನ್ನೇನು ಮಾಡ್ತಾರೆ, ಆಲೂಗೆಡ್ಡೆ ಎಲ್ಲ ಕೆರೀತಾರೆ, ಏನಕ್ಕೋ ಗೊತ್ತಿಲ್ಲ ಒಟ್ಟಾರೆ ಏನು ಮಾಡ್ತಾರೆ ಅಂತ. ಸೊ ನಮ್ಮ ಸಾವ್ಕಾರರು ಎಲ್ರಿಗೂ ಊಟ ಬಡಿಸ್ತವ್ರೆ.
എങ്ങനെയുണ്ട്?
ನೋಡಿ, ಈ ಥರ ಇರುತ್ತೆ ಇದೆಲ್ಲ. ಎರಡನೇ ಸಲ ನಿಮಗೆ ತೋರಿಸ್ತಿರೋದು ಈ ಥರ.
ചെറിയ എരിയൊക്കെ ഉണ്ട്.
അത് എരി മാത്രമേ वही मोबाइल
ഉപ്പ് നോക്കാൻ വേണ്ടിയിട്ട് എൻ്റെ തന്നെ തന്നത്.
Black colour.
അമ്മോ,
मैं वही तो है।
ಹಾಂ
വായൊക്കെ നീറി വരുന്നുണ്ടായിരുന്നു.
फोटो लेना।
ഇപ്പം നൈസാണ്. അപ്പം നമ്മളൊന്ന്
ನೋಡಿ,
मेरा मोबाइल ला।
കഴിച്ചു നോക്കട്ടെ.
ಅನ್ನ,
ഞാൻ ഒന്ന് കഴിച്ചു നോക്കിയിട്ട് എന്താണെന്നുള്ളത് പറയാം.
ಸುಡೋ ಅನ್ನ, ಪಲ್ಯ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ನನಗೆ ಇನ್ನೊಂದು ದೊಡ್ಡದಾಗಿ ಇದನ್ನು ಕೊಟ್ಟಿದ್ರು, ಏನು ಕೊಟ್ಟಿದ್ರು, ಎಲೆ ಕೊಟ್ಟಿದ್ರು. ಬಟ್ ಇಲ್ಲಿ ಅದನ್ನು ಕೊಡ್ತಾ ಇಲ್ಲ, ಅಂದರೆ ಅದಿಲ್ಲ ದೊಡ್ಡ ಎಲೆ, ಹಾಗಾಗಿ ಸಣ್ಣ ಎಲೆ ಕೊಡ್ತಾರೆ.
तू भी निकाल ले, निकाल ले तेरे फोटो हो तो यहाँ तो उसको लेना फोटो।
ಡೈರೆಕ್ಟ್ ಮಿಕ್ಸ್ ಮಾಡ್ಕೊತಿದ್ದೀನಿ ನಾನು.
अरे तू इसको वीडियो भी करना।
ನಂದು ಊಟ ಆಲ್ಮೋಸ್ಟ್ ಆಗ್ತಾ ಬಂತು. ನನ್ಕ ಮುಂಚೆ ಬೇರೆಲ್ಲ ಎದ್ದೋಗ್ಬಿಟ್ಟವ್ರೆ. ಬೇಗ ಬೇಗ ಗಪ್ಪು ಗುಪ್ಪು ತಿಂದ್ಬಿಟ್ಟು. ಹೊಸ ಟೆಂಟ್ ರಿವ್ಯೂ ಮಾಡಿದ್ದೆಲ್ಲ, ಅದೇ ಟೆಂಟ್ನೇ ಹಾಕ್ತಿದ್ದೀನಿ. ಹಳೆ ಟೆಂಟು ಇನ್ನೊಬ್ಬನಿಗೆ ಸೆಟ್ ಮಾಡ್ಕೊಡ್ತಿದ್ದೀನಿ. ನಂದಂತೂ ಟೆಂಟ್ ಸೆಟಪ್ ಫುಲ್ ಈಸಿ ಇದೆ. ನಮ್ಮ ಹುಡುಗ ಬೆಂಕಿ ಸೆಟ್ ಮಾಡ್ತಾವನೆ. ಸೊ ಈಗ ಡ್ಯಾನ್ಸ್ ಮಾಡ್ತಾಯಿದ್ದೀವಿ ಇಲ್ಲೇ ಸುತ್ತ. ಫಸ್ಟು ನಮ್ಮ ಬೈ ಏನು ಕೇರಳದಿಂದ ಬಂದರೆ ಅವರು ಸ್ಟಾರ್ಟ್ ಮಾಡ್ತಾರೆ ಡ್ಯಾನ್ಸು ಕೇರಳ ಸ್ಟೈಲು. ಅದಾದಮೇಲೆ
Kerala style start.
ನಮ್ಮ ದೀಪಕ್ ಬೈ ಇದ್ದಾರಲ್ಲ, ಇವರು ಛತ್ತೀಸ್ಗಢ ಸ್ಟೈಲ್ ಡ್ಯಾನ್ಸ್ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಹುಡುಗ ಖಾಲಿ ಬೆಂಕಿನ ನೋಡ್ಕೊತಿರ್ತಾನೆ ಹಾರದೇ ಇರೋ ಥರ. ಇನ್ನು ನಾನು ಗೊತ್ತಲ್ಲ, ನನಗೆ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡೋಕ್ಕೆ ಬರಲ್ಲ, ನಾನು ಬರೀ ಜಸ್ಟ್ ಅವ್ರು ಡ್ಯಾನ್ಸ್ ಮಾಡೋದನ್ನ ಎಂಜಾಯ್ ಮಾಡ್ತೀನಿ.
The next day.
Good morning, good morning, good morning. ರಾತ್ರಿ ಪಾಪ ನೀವೆಲ್ಲ ಡ್ಯಾನ್ಸ್ ನೋಡಬೇಕು ಅಂತ ಕಾಯ್ತಿದ್ರೇನೋ, ಆ ಥರದ್ದು ಯಾವುದೇ ಆಲೋಚನೆ ಮಾಡಲಿಲ್ಲ ನಾವು ರಾತ್ರಿ. ಮೂಗೆಲ್ಲ ನೋವಾಗ್ಬಿಟ್ಟಿದೆ, ಏನಕ್ಕೂ ಗೊತ್ತಿಲ್ಲ. ಬನ್ನಿ ಹೊರಗೋಣ. ಊಹೂ, ಈ ಕಡೆ ಒಂದು ಟೆಂಟ್ ಇದೆ, ಈ ಕಡೆ ಒಂದು ಟೆಂಟ್ ಇದೆ. ಇಬ್ಬರು ಎದ್ದವರು ಮಲಗೋರು ಗೊತ್ತಿಲ್ಲ. ಪಾಪ ಮಲ್ಕೊಂಬಿಟ್ಟವ್ರೆ ಕೇರಳ ಐಕ್ಳು. Bro bro good morning.
ನೋಡಿ ಸ್ನೇಹಿತರೆ, ಇಷ್ಟೇ. ಈ ಟ್ರಾವೆಲರ್ಸ್ಗೆ ಜಾತಿ ಮತ ಯಾವುದೂ ಇರಲ್ಲ. ನಾನು ನಿನ್ನೆ ನೋಡಿದ್ರಿ, ನಿನ್ನೆ ವಿಡಿಯೋದಲ್ಲಿ ಜಸ್ಟ್ ಮೀಟ್ ಮಾಡಿ ಮಾತಾಡಿದ್ದಷ್ಟೇ. ಹಾಗೆ ಫ್ರೆಂಡ್ಸ್ ಆದ್ವಿ, ಲೈಕ್ ಫ್ಯಾಮಿಲಿ ಆದ್ವಿ, ಇಷ್ಟೇ. ಸೊ ನಮ್ಮ ಏನಂತೀವಿ, ಸುತ್ತಾಡೋರದೇ ಒಂದು ಸಪ್ರೇಟ್ ಜಾತಿ. ನಮ್ಮ ಮೈಂಡ್ಸೆಟ್ಟಲ್ಲಿ ಏನೂ ಇರಲ್ಲ. ಒಂಥರ ಹೆಂಗಂದರೆ ನಾವೆಲ್ಲ ಫುಲ್ ಆಲ್ಮೋಸ್ಟು ಲಾಂಗ್ ಟ್ರಾವೆಲ್ ಮಾಡೋರು ಎಲ್ರಿಗೂ ಒಳ್ಳೆ ಒಳ್ಳೆ ಮನಸ್ಸಿರುತ್ತೆ, ಆಯಿತಾ. ಯಾಕಂತಂದರೆ ಅವ್ರು ಭೇಟಿ ಮಾಡೋ ಜನ, ಅವರು ಬೆಳೀತಾ ಇರೋ ಒಂದು ನೇಚರೇ ಡಿಫ್ರೆಂಟು. ಅಂದರೆ ನೀವು ರೆಗ್ಯುಲರಾಗಿ ನೀವು ಇಂಟ್ರಾಕ್ಟ್ ಮಾಡುವಾಗ ನಿಮಗೆ ನಿಮ್ಮ ಸಂಬಂಧಿಕರು ಮೋಸ ಮಾಡಿರ್ತಾರೆ, ಕೆಲವೊಬ್ಬರಿಗೆ ಫ್ರೆಂಡ್ಸ್ ಮೋಸ ಮಾಡಿರ್ತಾರೆ. ಅದನ್ನೆಲ್ಲ ನೋಡಿ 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 ನಿಮಗೆ ಸಂಬಂಧಗಳ ಮೇಲೆ ಇದೇ ಹೋಗ್ಬಿಟ್ಟಿರುತ್ತೆ. ನಾವು ಹಾಗಲ್ಲ, ನಾವು ಯಾರನ್ನ ಭೇಟಿ ಮಾಡಿದ್ರೂ ಅವ್ರನ್ನ ಜಸ್ಟ್ ಲೈಕ್ ಫ್ಯಾಮಿಲಿ ಥರನೇ ಟ್ರೀಟ್ ಮಾಡ್ಕೊಂಡು ಟ್ರೀಟ್ ಮಾಡ್ಕೊಂಡು ಟ್ರೀಟ್ ಮಾಡ್ಕೊಂಡು ಬರ್ತೀವಿ. ಹಾಗಾಗಿ ನಾವು we are like family. ರಾತ್ರಿ ಎಲ್ಲ ಒಟ್ಟಿಗೆ ಆರಾಮಾಗೆಲ್ಲ ಊಟ ಗೀಟ ಮಾಡ್ಕೊಂಡು ಎಂಜಾಯ್ ಮಾಡಿಕೊಂಡು ಮಲ್ಕೊಂಡು ನೋಡಿ ಬೆಳಗ್ಗೆ ಇನ್ನೊಂದು 2-3 ದಿವಸ ಜೊತೆಗೆ ಇರ್ತೀವಿ ನಾವು ಮೇ ಬಿ. ಸೊ ಈ ಥರ ಇರುತ್ತೆ ನಮ್ಮ ಲೈಫು. ಇದೇ ಥರ ಕಂಟೆಂಟ್ಗಳಿಗಾಗಿ ಸುದರ್ಶನ್ ಸಂಚಾರಿನ ಫಾಲೋ ಮಾಡೋದು ಮರಿಬೇಡಿ. ನಾವು ನಿತ್ಯ ಕರ್ಮ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ, ಅದನ್ನೆಲ್ಲ ಶೂಟ್ ಮಾಡೋಕ್ಕಾಗಲ್ಲ. ಎಲ್ರಿಗೂ ಬಾಯ್.